ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರೂ ನಮಸ್ಕಾರಗಳು. Swami Vivekananda Study Center ಆತ್ಮೀಯವಾಗಿ welcome ಮಾಡ್ತಾ, ಎಸ್ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆತ್ಮೀಯರೇ, ವಿಶೇಷವಾಗಿರ್ತಕ್ಕಂಥ ಮಾಹಿತಿ, ರಜೆ ಬರ್ತಾ ಇದೆ. ಸೊ ರಜೆಯಲ್ಲಿ ವಿಶೇಷವಾಗಿ ಬಹಳ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಚಾರನ ನಾನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾರೆಲ್ಲ GPSTR ಈಗಾಗಲೇ ಏನಾಗಿದೆಯಪ್ಪ ಅಂದ್ರೆ ಜಾಬ್ ಅನ್ನು ಹಿಡಿದು 6 to 8 ನಲ್ಲಿ ಏನ್ ಮಾಡ್ತಾ ಇದ್ದಾರೆ, ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಸೊ ತಮಗೊಂದು ಕಿವಿ ಮಾತನ್ನ ಹಂಚಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ ಅಷ್ಟೇ. ಇದರ ಜೊತೆಗೆ ಯಾರೆಲ್ಲ ಜಾಬ್ ಇಲ್ಲ, ಯಾರೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ, ಸೊ ಎಲ್ಲ ಪ್ರಿಪೇರ್ ಮಾಡ್ತಕ್ಕಂಥ, ಸೊ ಎಲ್ಲ ಪ್ರಿಪೇರ್ it means HSTRಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಾ ಇದಾರಲ್ಲ ಅವ್ರಿಗೂ ಸಹಿತ ಒಂದು ಕಿವಿ ಮಾತು. ಜೊತೆಗೆ GPSTR ಆಗಿ ಸೆಲೆಕ್ಷನ್ ಆಗಿ ಈಗಾಗಲೇ ವರ್ಕ್ ಮಾಡ್ತಿರ್ತಕ್ಕಂಥ ಅವರಿಗೂ ಸಹಿತ ಒಂದು ಕಿವಿ ಮಾತನ್ನ ನಾನು ನಿಮ್ಮ ಜೊತೆ ಏನ್ ಮಾಡ್ತಾ ಇದ್ದೇನೆ, ಸೊ ಹಂಚಿಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ, ವೆರಿ ಇಂಟ್ರೆಸ್ಟಿಂಗ್ ಇದೆ. ಸೊ ಮೊದಲನೇದಾಗಿ ನಾನು ಯಾರಿಗೆ ಹೇಳ್ತಾ ಇದ್ದೇನಪ್ಪ ಅಂದ್ರೆ, ಈಗಾಗಲೇ GPSTR ಖುಷಿ ಇದೆ ರೀ, ನಿಮ್ಮ ಒಂದು ಪ್ರಯತ್ನಕ್ಕೆ ಏನಾಗ್ಯದಪ್ಪ ಅಂದ್ರೆ ಫಲ ಸಿಕ್ಕಿದೆ ರೀ. 6 to 8ಕ್ಕೆ ಏನಾಗಿದ್ದಾರೆ, ಜಾಬ್ ಆಗಿದೆ, ಈಗಾಗಲೇ ಜಾಬ್ ಮಾಡ್ತಾ ಇದ್ದಾರೆ, ಸುಮಾರು 1 ವರ್ಷ 2 ವರ್ಷ ಆಗ್ಲಿಕ್ಕೆ ಬರ್ತಾ ಇದೆ. ಖುಷಿ ಖುಷಿಯಿಂದಾಗಿ ತಾವೇನ್ ಮಾಡ್ತಾ ಇದಾರೆ, ಜಾಬ್ ಅನ್ನ ಮಾಡ್ತಾ ಇದಾರೆ. ಬಟ್ ಒಂದು ವಿಚಾರ ಏನಪ್ಪಾ ಅಂತಂದ್ರ ನಾನ್ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೇನೆ ಏನೆಲ್ಲಪ್ಪ ಅಂದ್ರ, ಸೊ ನೀವು GPSTR exam ಬರೋಕ್ಕಿಂತ ಮುಂಚೆ ನಿಮ್ ಕ್ವಾಲಿಫಿಕೇಶನ್ ಅನ್ನ ಗಮನಿಸ್ರಿ. ನಿಮ್ ಕ್ವಾಲಿಫಿಕೇಶನ್ ಏನಿದೆ, ಈಗಾಗಲೇ ನೀವು ವರ್ಕ್ ಎಲ್ಲಿ ಮಾಡ್ತಿದ್ರಿ, ಹೌದಾ? ಸೊ ನಿಮ್ ನಾಲೆಜ್ ಏನಿದೆ, ಸೊ ನೀವು ವರ್ಕ್ ಎಲ್ಲಿ ಮಾಡ್ತಿದ್ರಿ, ನಿಮ್ ನಾಲೆಜ್ ಏನಿದೆ, ರೈಟ್? ಸೊ ಈ ಭಾಳ ಇಂಪಾರ್ಟೆಂಟ್, ಭಾಳ ಮ್ಯಾಟ್ರ್ ಇಂಪಾರ್ಟೆಂಟ್ ಆಗ್ತಾ ಇದಾವೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ. ನೋಡಿ, ನೀವು ಕಲ್ತಿರ್ತಕ್ಕಂಥ ಕ್ವಾಲಿಫಿಕೇಶನ್ ಏನಾಗಿದೆ, ಜೊತೆಗೆ ಈಗಾಗಲೇ GPTಕ್ಕಿಂತ ಮುಂಚೆ ನೀವು ಎಲ್ಲಿ ವರ್ಕ್ ಮಾಡ್ತಾ ಇದ್ರಿ, ಜೊತೆಗೆ ನಿಮ್ಮ ನಾಲೆಜ್ ಎಷ್ಟಿದೆ, ನಿಮ್ದು ಸ್ಟ್ರೆಂತ್ ಎಷ್ಟಿದೆ. ಸೊ GPSTR ಆಗಿದೆ, ಖುಷಿ ಇದೆ, ಏನು ಸಮಸ್ಯೆ ಇಲ್ಲ, ಹೌದಾ? ನಮಗೆ ಇಷ್ಟು ಸಾಕನ್ನೋರಿಗೆ ಯಾವುದೇ ರೀತಿ ವಿಡಿಯೋ ಫೋರ್ಸ್ ಇಲ್ಲ, ಅವರು ತಲೆ ಕೆಡ್ಸ್ಕೊಕ್ ಹೋಗ್ಲಿಕ್ಕೆ ನಾವು GPT ಆಗಿದಾವೆ, ಆರಾಮಿರಿ, ಓಕೆ, ನೋ ಪ್ರಾಬ್ಲಮ್, ಅದು ಒಂದು ಒಳ್ಳೆ ಹುದ್ದೆನ. ಇಲ್ಲ ಸರ್, ನಮ್ಮ ನಾಲೆಜೇ ಬೇರೆ ಇದೆ ರೀ, ನಮ್ಮ ವರ್ಕ ಬೇರೆ ಇದೆ ರೀ, ಈಗಾಗಲೇ ನಾವು ಹಿಂದೆ ಬೇರೆ ಬೇರೆ ಕಾಲೇಜ್ಗಳಲ್ಲಿ ವರ್ಕ್ ಮಾಡ್ತಿದ್ರಿ, ಬೇರೆ ಬೇರೆ ಕ್ವಾಲಿಫಿಕೇಶನ್ ನಮ್ದಿದೆ ರೀ, ಬಟ್ ಅವುಗಳನ್ನ ನಾವು ಪಡ್ಲೇಬೇಕಾಗಿತ್ತಂದ್ರೆ ಒಂದು ಅವಕಾಶ ನಿಮ್ಗೆ ಸಿಗ್ತಾ ಇದೆ. ಸೊ that is ಯಾವ್ದಪ್ಪ ಆ ಥರ HSTR ನೆನ್ಪಿಟ್ಕೋರಿ. ಹೈಸ್ಕೂಲ್ ಸ್ಕೂಲ್ ಟೀಚರ್ recruitment ಏನಾಗ್ತಾ ಇದೆಯಪ್ಪ ಆ ಥರ ಆಗುವಂತ ಸಾಧ್ಯತೆಗಳಿದಾವೆ, ನೆನ್ಪಿಟ್ಕೋರಿ. ಯಾಕೆ ಅಂದ್ರೆ ಈಗಾಗಲೇ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಗಮನಿಸ್ತಾ ಇದ್ದಾವೆ. ಸೊ ಅಲ್ಲಿರ್ತಕ್ಕಂಥ ಶಿಕ್ಷಣ ಇಲಾಖೆ ಏನ್ ಮಾಡಿದಪ್ಪ ಆ ಥರ, ಸೊ ಶಿಕ್ಷಣ ಇಲಾಖೆ ಈಗಾಗಲೇ ಏನ್ ಮಾಡಿದಪ್ಪ ಅಂದ್ರೆ ಆರ್ಡರ್ ಮಾಡಿದೆ, ಪ್ರೈಮರಿ ಅವರಿಗೆ ಹೈಸ್ಕೂಲ್ ಪ್ರಮೋಷನ್ ಕೊಡ್ರಿ, GPTದವರಿಗೆ ಹೈಸ್ಕೂಲ್ ಪ್ರಮೋಷನ್ ಕೊಡ್ರಿ ಅಂತಂದು ಈಗಾಗಲೇ ಏನ್ ಮಾಡಿದಾರಪ್ಪ ಆ ಥರ ಹೇಳ್ಬಿಟ್ಟಿದ್ದಾರೆ. ಸಬ್ಜೆಕ್ಟ್ ವೈಸ್ ಏನ್ ಮಾಡಂದ್ರು ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ಈಗ ಪ್ರಮೋಷನ್ ಕೊಡ್ರಿ ಅಂತಂದ. ಅಂದ್ರೆ ಈಗ ಅದ್ರ ಪಟ್ಟಿ ರೆಡಿ ಮಾಡ್ತಾ ಇದಾರೆ. ಮೇ ಬಿ ಮೇ ಒಳಗಿದೆ ಏನಾಗ್ತದಪ್ಪ ಅಂದ್ರೆ ಎಂಡ್ ಆಗ್ತಾ ಇದೆ. ಪ್ರೈಮರಿ ಮತ್ತು GPSTದವ್ರಿಗೆ ಏನಾಗ್ತದಪ್ಪ ಅಂದ್ರ ಸೊ ಪ್ರಮೋಷನ್ ಕೊಡ್ರಿ. ಮತ್ತೆ ಈಗ ಹೊಸ GPT ನಿಮ್ಗೆ ಸಿಗಂಗಿಲ್ಲ, ಯಾಕಂದ್ರೆ ನಿಮ್ದು 5 ವರ್ಷ ಕಂಪಲ್ಸರಿ ಆಗ್ಲೇಬೇಕಾಗಿರ್ತಾ ಇದಾರೆ, ಜೊತೆಗೆ ನಿಮ್ ನಂಬರ್ ಬರೋದೇ ಇಲ್ಲ. ಸೊ ಅವಾಗ ಕಾಂಪಿಟೇಷನ್ ಭಾಳ ಇರ್ತದೆ, ಅಂದ್ರೆ ಸೀನಿಯಾರಿಟಿ ಹೆಚ್ಚಿರ್ತದಲ್ರಿ, ನಿಮ್ ಟೈಮ್ ಬರ್ಬೇಕಾದ್ರೆ ಇನ್ನೂ ಮತ್ತೆ 4-5 ವರ್ಷ ಹೋಗ್ತದೆ. ಹಾಗಾಗಿ ಅದಕ್ಕಿಂತ ಮುಂಚೆ ನೋಡ್ರಿ, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಪ್ಪ ಆ ಥರ, ಸೊ ಹೈಸ್ಕೂಲಿಗೆ ಪ್ರೈಮರಿಯಿಂದ ಮತ್ತು GPT ಈಗಾಗಲೇ 2016-18 ಬ್ಯಾಚ್ ಏನಿದಾವಲ್ರಿ, ಸೊ ಅವ್ರಿಗೆ ಏನ್ ಮಾಡ್ತಾ ಇದ್ರು, ಹೈಸ್ಕೂಲಿಗೆ ಪ್ರಮೋಷನ್ ಸಿಗುವಂತ ಸಾಧ್ಯತೆಗಳಿದಾವೆ 60-30 ರೂಪದಾಗ, ಅಂದ್ರೆ 60-30 ತಂದು ಈಗಾಗಲೇ ರೂಲ್ಸ್ ಅನ್ನ ಮಾಡಿಬಿಟ್ಟಿದ್ದಾರೆ, ನಿಮ್ಗೆಲ್ಲ ಗೊತ್ತೇ ಇದೆ ಅದು.
ಹಾಗಾದ್ರೆ ಇಲ್ಲಿ ನಾವು ತಾವು ಗಮನಿಸಬೇಕು, ಅವ್ರಿಗೆ ಏನಾದ್ರು ಕೊಟ್ರಂದ್ರೆ ಸೊ ಏನಾಗ್ತಾ ಇದೆಯಪ್ಪ ಅಂದ್ರೆ ಎಲ್ಲವೂ ಕೊಡಂಗಿಲ್ಲ ನೇಮಕಾತಿಯಲ್ಲಿ, ಎಲ್ಲವೂ ಪ್ರಮೋಷನ್ ಇರಂಗಿಲ್ಲ. ಇಂತಿಷ್ಟು ಏನ್ ಮಾಡಿರ್ತಾರಪ್ಪ ಅಂದ್ರೆ ನೇಮಕಾತಿಯನ್ನ ಇಂತಿಷ್ಟ ಪ್ರಮೋಷನ್ ಮೂಲಕ, ಬಡ್ತಿ ಮೂಲಕ ಕೊಡ್ತಿರ್ತಾರೆ. ಇನ್ನು ಉಳಿದಂತ ಖಾಲಿ ಹುದ್ದೆಗಳನ್ನ ನೇರ ನೇಮಕಾತಿ ಮಾಡ್ತಾ ಇದ್ದಾರೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಮೇ ಆದ ನಂತರ ನಮಗೆ ಪಿಕ್ಚರ್ ಸಿಗ್ತಾ ಇದೆ. ಏನ್ ಸಿಗ್ತಾ ಇದೆಯಪ್ಪ ಅಂದ್ರೆ HSTR ಎಷ್ಟು ಖಾಲಿ ಇದಾವೆ, ಖಾಲಿ ಎಷ್ಟು ಇದಾವೆ, ಸುಮಾರು 20,000 ತನಕ ಹೆಚ್ಚು ಕಲ್ಯಾಣ ಕರ್ನಾಟಕದಾಗ ಇದಾವೆ. ನಮ್ಮ ಕರ್ನಾಟಕದ ಟೋಟಲ್ ಬಹಳಷ್ಟು ಶಿಕ್ಷಕರ ಹುದ್ದೆ ಖಾಲಿ ಇದಾವೆ. ಎಲ್ಲಿ HSTR ನಾವು ನೋಡ್ತಾ ಇದ್ದಾವೆ, ಹೈಸ್ಕೂಲ್ ಸ್ಕೂಲ್ ಟೀಚರ್ ರೆಕ್ರೂಟ್ಮೆಂಟ್. ಇನ್ನು ಜೊತೆಗೆ ಏನಪ್ಪಾ ಆ ಥರ ನೋಡ್ರಿ, ಇದು HSTR ಆಗ್ಬೋದೇನ ಈ ವರ್ಷ? ಆಗ್ಲಿಕ್ಕೆ ಕೆಲವೊಂದು ರೀಸನ್ಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಒಂದೇದೇನಪ್ಪಾ ಅಂದ್ರೆ ಬಡ್ತಿ ಕೊಡ್ತಾ ಇದ್ದಾರೆ. ಸೊ ಬಡ್ತಿ ಕೊಟ್ಟ ಕೂಡಲೇ ಸೊ ನೇರ ನೇಮಕಾತಿ ಮಾಡಲೇಬೇಕು ಅನ್ನೋದೊಂದು ಅಂಶ ಇರ್ತಾ ಇದೆ, ಅದನ್ನು ತಾವು ಗಮನಿಸಬೇಕಾಗ್ತದೆ ಇಲ್ಲಿ. ಎರಡನೇದೇನಪ್ಪಾ ಅಂತ ಕೇಳಿದ್ರೆ ಬಹಳಷ್ಟು ಖಾಲಿ ಹುದ್ದೆಗಳಿದಾವೆ. ಈ ಖಾಲಿ ಹುದ್ದೆಗಳನ್ನ ತುಂಬಲೇಬೇಕಾಗಿದೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಸಪರೇಟ್ ಆಗಿ ಇನ್ನೂ ಸಹಿತ ಏನಾಗಿಲ್ಲ ಹೇಳ್ರಿ, ನೇಮಕಾತಿನ ಆಗಿಲ್ಲ ಪರ್ಫೆಕ್ಟ್ ಆಗಿ. ಜೊತೆಗೆ ಕರ್ನಾಟಕದಲ್ಲಿ ಸಹಿತ ಪರ್ಫೆಕ್ಟ್ ಆಗಿ ಆಗಿಲ್ಲ. ಸೊ ಹಾಗಾಗಿ ತುಂಬಲೇಬೇಕು ಅನ್ನುವಂಥ ಅನಿವಾರ್ಯತೆ ಇದೆ. ಸೊ ಎಲ್ಲಕ್ಕಿಂತ ಮೂರನೇದೇನಪ್ಪ ಅಂದ್ರೆ 2014-15ರಿಂದ ಇನ್ನೂ ಸಹಿತ ಹೈಸ್ಕೂಲ್ ಏನಾಗಿಲ್ಲ ಹೇಳ್ರಿ, ಕಾಲ್ಫಾರ್ಮ್ ಆಗಿಲ್ಲ. ಸುಮಾರು 10 ವರ್ಷ ಆದ್ರೂ, 10 ವರ್ಷ ಕಳೆದ್ರೂ ಸಹಿತ ಇನ್ನೂ ಹೈಸ್ಕೂಲ್ಗೆ ಸಂಬಂಧಪಟ್ಟಂತ ನೇರ ನೇಮಕಾತಿಗಳು ಆಗೇ ಇಲ್ಲ. ನೆನ್ಪಿಟ್ಕೋರಿ, ಎಷ್ಟೋ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ, ಸಬ್ಜೆಕ್ಟ್ ಶಿಕ್ಷಕರ ಕೊರತೆ ಇದೆ, ಹೌದಾ? ಸೊ ಇವು ಮೇನ್ ರೀಸನ್ಗಳನ್ನ ನಾವು ಗಮನಿಸ್ತಾ ಇದ್ದಾವೆ. 10 ವರ್ಷಗಳವರೆಗೆ ಯಾವುದೇ ಕಾಲ್ಫಾರ್ಮ್ ಆಗಿಲ್ಲ ಹೈಸ್ಕೂಲ್ನಲ್ಲಿ. ಈಗಾಗಲೇ ಬಡ್ತಿ ಕೊಡುವಂತ ಪ್ರಕ್ರಿಯೆ ಆದೇಶ ಆಗಿಬಿಟ್ಟಿದೆ, ಮೇ ಒಳಗೆ ಮುಗಿಸ್ರಿ ಅಂತಂದು ಹೇಳ್ಬಿಟ್ಟಿದ್ದಾರೆ. ಇವೆರಡು ಅಂಶಗಳನ್ನ ಗಮನಿಸಿದಾಗ ಇದಾದ ನಂತರ ನಮಗೆ ವೇಕೆನ್ಸಿ ಲಿಸ್ಟ್ ಸಿಗ್ತಾ ಇದೆ. ಇದಾದ ನಂತರ ಏನ್ ಮಾಡ್ಬೋದು, HSTR ನಿಮಗೆ ಏನ್ ಮಾಡ್ಬೋದು ಹೇಳಪ್ಪ ಅಂದ್ರೆ ಎಕ್ಸಾಮ್ ಕಾಲ್ಫಾರ್ಮ್ ಆಗುವಂತ ಸಾಧ್ಯತೆಗಳು ಇರ್ತಾ ಇದಾವೆ ಈ ಇಯರ್, ನೆನ್ಪಿಟ್ಕೋರಿ. ಹಾಗಾದ್ರೆ ಯಾರ ಈ 2000 ನಾ ಯಾಕೆ ಇದನ್ನ ಹೇಳ್ತಾ ಅಂತ, ಯಾರೆಲ್ಲ GPSTR ಓದುತ್ತಾ ಇದ್ದಾರೆ ಅಥವಾ ಯಾರೆಲ್ಲ GPSTR ಆಗಿ ಗೌರ್ಮೆಂಟ್ ಕೆಲಸ ಮಾಡ್ತಾ ಇದ್ದಾರೆ, ಸೊ ನಿಮಗೊಂದು ಅವಕಾಶ ಸಿಗ್ತಾ ಇದೆ. ಎಲ್ಲಿ? ಏಪ್ರಿಲ್ ತಿಂಗಳ ಮತ್ತು ಮೇ ತಿಂಗಳಿನಲ್ಲಿ. ಏನಪ್ಪಾ ಅಂದ್ರ ಸೊ ಶಾಲೆ ಸ್ಟಾರ್ಟ್ ಇರ್ತದ ರೀ ಜೂನ್ ಜುಲೈದಿಂದ. ಅದಕ್ಕಿಂತ ಮುಂಚೆ ಏಪ್ರಿಲ್ ಮೇನಲ್ಲಿ ಏನಾಗ್ತೀರಿ, ಭಾಳಷ್ಟು ಫ್ರೀ ಆಗಿರ್ತೀರಿ, ಪೇಮೆಂಟ್ ಬರ್ತಿರ್ತದ, ಅಲ್ಲಿ ಇಲ್ಲಿ ಕ್ಲಾಸ್ ಮಾಡ್ಲಿಕ್ಕೆ ಹೋಗ್ಲೇಬೇಡ್ರಿ. ದಯವಿಟ್ಟು ಏನು ಮಾಡ್ರಿ ಅಂದ್ರೆ ಸ್ವಲ್ಪ ಏನಾದರೂ ನಾ ಹೇಳ, ನಿಮ್ಮ ಕ್ವಾಲಿಫಿಕೇಶನ್ ಏನಾದರೂ ಬೆಸ್ಟ್ ಇತ್ತಂದ್ರೆ, ನಿಮ್ಮ ವರ್ಕಿಂಗ್ ನಾಲೆಜ್ ಏನಾದರೂ ಹೈ ಲೆವೆಲ್ ಇತ್ತಪ್ಪ ಆ ಥರ, ಸೊ ನೀವೇನು ಮಾಡ್ರಿ, ಈ ಒಂದು ಅವಧಿಯಲ್ಲಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಏನು ಮಾಡ್ರಿ, ಸ್ವಲ್ಪ ಓದ್ರಿ. ಸ್ವಲ್ಪ ಬಿಡುವಿನ ಸಮಯದಾಗ ಎಲ್ಲ ವಿಧ ಪೇಮೆಂಟ್ ಬರ್ತಿರ್ತದೆ, ಯಾವುದೇ ತೊಂದರೆ ಇಲ್ಲ, ಟೆನ್ಷನ್ ಇಲ್ಲ. ಸ್ವಲ್ಪ ಏನೋ ಒಂದು ಮಾಡ್ಬೇಕಂದ್ರೆ ಅವಕಾಶಗಳು ಸಿಗ್ತದಾವ. ಜಾಬ್ ಸಿಕ್ಕಿದ ಅಂದ್ಕೊಳ್ಳಿ ಎಲ್ಲೋ ಬಿಟ್ಟು ಹೋಗ್ಲಿಕ್ಕೆ ಹೋಗ್ಬೇಡ. ಯಾಕಂದ್ರೆ ನಮ್ಮ ಪ್ರೈಮರಿ ಸ್ಕೂಲ್ನಲ್ಲಿ ಪ್ರೈಮರಿ ಮಕ್ಕಳು ಹೇಳ್ತಕ್ಕಂಥ ನಾಲೆಜ್ ನಿಮ್ಮಲ್ಲಿ ಸಾಕಷ್ಟು ಇದೆ ರೀ. ಬಟ್ ನಿಮ್ಮಲ್ಲಿ ಇರ್ತಕ್ಕಂಥ ನಾಲೆಜ್ ಮತ್ತಷ್ಟು ಉಪಯೋಗ ಆಗಬೇಕಂತ ಏನಾದರೂ ನಿಮ್ಮಲ್ಲಿ ಮನಸ್ಥಿತಿ ಇತ್ತಂದ್ರೆ, ಭರವಸೆ ಏನಾದರೂ ಇತ್ತಂದ್ರೆ, ನಾನು ಏನೋ ಒಂದು ಮಾಡಬೇಕು ಹೊಸದನ್ನ ಇತ್ತಂದ್ರೆ, ಸೊ ಡೆಫಿನೆಟ್ಲಿ ಏನು ಮಾಡ್ರಿ ಅಂದ್ರೆ ಈ ಏಪ್ರಿಲ್ ಮೇ ತಿಂಗಳನ್ನ ಸುಮ್ಮನೆ ಖಾಲಿ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಈಗಾಗಲೇ ರಿಸಲ್ಟ್ ಎಲ್ಲ ಮಾಡಿದಿರಿ, ಕಂಪ್ಲೀಟ್ ಮಾಡಿದೆ. ಇನ್ನು ಉಳಿದಂಥ ಒಂದು 40 ದಿನಗಳಲ್ಲಿ ಸ್ವಲ್ಪ ಏನು ಮಾಡ್ರಿ ಅಂದ್ರೆ ನೀವು ಏನಾದರೂ ಫೋರ್ಸ್ ಮಾಡಿದ್ರೆ, ಫೋಕಸ್ ಮಾಡ್ರೆ, ಮನಸ್ಸನ್ನ ಚೇಂಜ್ ಮಾಡಿದ್ರೆ ಡೆಫಿನೆಟ್ಲಿ ನೀವೇನಾಗ್ಬೋದು, HSTRಗೆ ಸಂಬಂಧಪಟ್ಟಂಥ ಸ್ಟಡಿನ ಮಾಡಬಹುದು, ನೆನ್ಪಿಟ್ಕೋರಿ, ರೈಟ್? ಸೊ ಯಾಕೆ ಹೇಳ್ತಾ ಇದ್ದೇನೆ ಕ್ಲಿಯರ್ ಆಗಿ ನೆನಪಿರ್ಲಿ. ಸಾಕಷ್ಟು ಅಂಶಗಳನ್ನ ಹೇಳಿದ್ದೇನೆ, ಯಾಕೆ ಕಾಲ್ಫಾರ್ಮ್ ಆಗ್ಬೋದು ಅನ್ನೋದು ಹೇಳಿದೇನೆ. ಪದೇ ಪದೇ ನಾವು 2021ರಿಂದ ನೋಡ್ತಾ ಇದ್ದಾವೆ HSTR ಆಗ್ತದ ಆಗ್ತದ ಆಗ್ತದ, ಬಟ್ ಆಗ್ತಾನೆ ಇಲ್ಲ ಅದು. ಈ ಬಾರಿ ಆಗುವಂಥ ಸಾಧ್ಯತೆಗಳು ಹೇಳಿದೇನೆ.
ರೈಟ್? ಸೊ ಹಾಗಾಗಿ ಬರ್ಲಿ ಬಿಡ್ಲಿ, ನಿಮ್ಮ ನಾಲೆಜ್ ಅಂತೂ ಯಾವತ್ತು ಹೆಚ್ಚಾಗ್ತದೆ. ಯಾವತ್ತು ಕಲ್ತಂತ ಜ್ಞಾನ ಯಾವತ್ತೂ ಸಹಿತ ವೇಸ್ಟ್ ಆಗೋದಿಲ್ಲ ರೀ. ಎಲ್ಲೋ ಒಂದ್ ಕಡೆ ಬಳಕೆ ಆಗ್ತದೆ, ನಿಮ್ಮನ್ನ ನಿಮ್ಮನ್ನ ಪರಿವರ್ತನೆ ಮಾಡ್ತದ ಅದು, ಹೌದಾ? ಸೊ ಹಾಗಾಗಿ ಆದಷ್ಟು ಮಟ್ಟಿಗೆ ಏನ್ ಮಾಡ್ರಿ ಈ ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ದಯವಿಟ್ಟು ಏನ್ ಮಾಡ್ರಿ ಅಂದ್ರ ಸ್ವಲ್ಪ ಏನ್ ಮಾಡ್ರಿ, ಸ್ಟಡಿ ಕಡೆ ಗಮನ ಕೊಡ್ರಿ ಅಂತಂದು ಹೇಳ್ತಾ ಇದ್ದೇನೆ. ಈ ಅವಕಾಶನ ಮಿಸ್ ಮಾಡ್ಕೊಕ್ ಹೋಗಬೇಡಿ, ರೈಟ್? ಸೊ ಯಾಕಂದ್ರೆ 2016ರಲ್ಲಿ GPT batch ಇದೆ, 2018ರಾಗ GPT batch ಇದೆ. ಅವ್ರು ಈಗಾಗಲೇ 5 ವರ್ಷ ಕಂಪ್ಲೀಟ್ ಆಗಿದಾವೆ, ಅವ್ರಿಗೆ ಏನಾಗ್ಬೋದು, ಪ್ರಮೋಷನ್ ಸಿಗ್ಬೋದು. ಬಟ್ ನಿಮಗೆ 2023ರಾಗ ನೀವು ಜಾಯ್ನ್ ಆಗಿದ್ದೀರ ಅಂದ್ರೆ ನಿಮ್ಗೆ ಇನ್ನೂ ಟೈಮ್ ಇದೆ. ನೀವು ಅನ್ಬೋದು ಸರ್ ಪ್ರಮೋಷನ್ ಬರ್ತದೆ ಅವಾಗ ಹೋಗ್ತಾವು. ಸೊ ಅದು ಮುಂದಿಂದ ಬಂದ್ರು ಬರ್ಬೋದು, ನಂಬರ್ ಬರ್ಬೋದು, ಬರ್ದೇನೆ ಇರ್ಬೋದು. ಬಟ್ ಅಲ್ಲಿ ತನಕ ವೇಟ್ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ನಿಮ್ಮ ನಾಲೆಜನ್ನು ಕೊಲ್ಯಾಪ್ಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಕ್ಯಾನ್ಸಲ್ ಅಂದ್ರೆ ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮಲ್ಲಿರ್ತಕ್ಕಂಥ ಜ್ಞಾನ ಮತ್ತಷ್ಟು ಬಳಕೆ ಆಗಲಿ, ಮತ್ತೊಬ್ಬರಿಗೆ ಬಳಕೆ ಆಗಲಿ, ನಿಮ್ಮಲ್ಲಿರ್ತಕ್ಕಂಥ ಜ್ಞಾನ ಮತ್ತೊಬ್ಬರಿಗೆ ಯೂಸ್ ಆಗಲಿ, ರೈಟ್? ಸೊ ಅಂದಾಗ ಏನಾಗ್ತದಪ್ಪ ಅಂತಂದ್ರೆ, ಸೊ ನೀವು ಕಲ್ತದಕ್ಕೆ ಏನಾಗ್ತದ, ಒಂದು ಸ್ವಾರ್ಥಕತೆ ಬರ್ತದ ಅನ್ನೋದು ನಾವು ನೋಡ್ತಾ ಇದ್ದೇವೆ, ರೈಟ್? ಹಾಗಾಗಿ ಈ ಒಂದು ಅವಕಾಶಗಳನ್ನ ಮಿಸ್ ಮಾಡ್ಕೊಲಿಕ್ಕೆ ಹೋಗ್ಬೇಡ್ರಿ. HSTR ನಲ್ಲಿ ಸಬ್ಜೆಕ್ಟ್ಗಳು ಬೇರೆ ಬೇರೆ ಇರ್ತಾ ಇದಾವೆ. ಸೊ ಮ್ಯಾಥ್ಸ್ ಟೀಚರ್ ಬೇರೆ ಇರ್ತದೆ, ಹೌದಾ? ಸೊ ಸೈನ್ಸ್ ಟೀಚರ್ ಬೇರೆ ಇರ್ತದೆ, ಇಂಗ್ಲೀಷ್ ಟೀಚರ, ಕನ್ನಡ ಟೀಚರ್ ಇರ್ತಾ ಇದೆ, ಜೊತೆಗೆ SS teacher ಇರ್ತಾ ಇದೆ, ರೈಟ್? ಸೊ ಮ್ಯಾಥ್ಸ್ ಟೀಚರ್ದವರಿಗೆ ಫಿಸಿಕ್ಸ್ ಮತ್ತು ಮ್ಯಾಥ್ಸ್ ಸಬ್ಜೆಕ್ಟ್ಗಳು ಇರ್ತಾ ಇದಾವೆ ಒಂದು ಸಬ್ಜೆಕ್ಟ್. ಇನ್ನೊಂದು ಎಲ್ಲರಿಗೆ ಕಾಮನ್ ಆಗಿ ಯಾವ್ದು ಇರ್ತದೆ, GK paper ಇದ್ದೇ ಇರ್ತಾ ಇದೆ. ಇನ್ನು ಸೈನ್ಸ್ದವರಿಗೆ ಕಾಮನ್ ಆಗಿ CBZ ಮೇಲೆ ಸಂಬಂಧಪಟ್ಟಂತ ಸಬ್ಜೆಕ್ಟ್ ಪೇಪರ್ ಇರ್ತೈತಿ, ಒಂದು GK ಇರ್ತದೆ. GKಯಲ್ಲಿ ಕಾಮನ್ ಆಗಿ ನಾವು ನೋಡ್ತಾ ಇದ್ದಾವೆ. ಸೊ GK ಕ್ವಶನ್ಸ್ಗಳು ಇರ್ತಾ ಇದಾವೆ, ಕಂಪ್ಯೂಟರ್ ಇರ್ತಾ ಇದೆ, ಸೈಕಾಲಜಿ ಇರ್ತದೆ, ಮೆಂಟಲ್ ಅಬಿಲಿಟಿ. ಸೊ ಈ ರೀತಿ ಕ್ವಶನ್ಸ್ಗಳು ಅರೈಸ್ ಆಗಿರ್ತಾ ಇದಾವೆ GK ಪೇಪರ್ನಲ್ಲಿ. ಆ GK paper ಬಗ್ಗೆ ತಲೆ ಕೆಡಿಸ್ಕೋಕ್ ಹೋಗಬೇಡಿ. ನಿಮ್ಮ ಸಬ್ಜೆಕ್ಟ್ ಪೇಪರನ್ನು ಪರ್ಫೆಕ್ಟಾಗಿ ಮಾಡ್ಕೊಂಡ್ರೆ, ಸೊ ಪ್ರತಿದಿನ ಸ್ವಲ್ಪ ಹವ್ಯಾಸವನ್ನು ಇಟ್ಕೊಂಡ್ರೆ ಖಂಡಿತ ನಿಮ್ಮ ನಾಲೆಜಿಗೆ ಒಂದು ಏನಾಗ್ತದೆ ಹೇಳ್ರಿ, ಬೆಲೆ ಬರ್ತೈತಿ. ಕೇವಲ ಇದು ಜಾಬ್ ಹಿಡಿದವ್ರಿಗೆ ಅಷ್ಟೇ ಅಲ್ಲ, ಯಾರೆಲ್ಲ ಜಾಬ್ ಹಿಡಿಬೇಕಂತಂದು ಇನ್ನೂ ಆಸೆನೇ ಇದೆ, ನಾವು ಓದ್ತಾ ಇದ್ದೇವೆ ಸರ್, ನಾವು ಮಾಡೇ ಮಾಡ್ತೇವೆ ಅಂದಲ್ಲ, ಅವ್ರಿಗೊಂದು ಉತ್ತಮ ಅವಕಾಶ ಇದೆ ರೀ. ಏಪ್ರಿಲ್ ಮೇನಲ್ಲಿ GPTನೂ ಓದ್ರಿ, ಜೊತೆಗೆ ಏನು ಮಾಡ್ರಿ ಅಂದ್ರೆ HSTRನು ಸಹಿತ ಏನು ಮಾಡ್ರಿ ಸರಿಯಾಗಿ ಓದ್ರಿ, ರೈಟ್? ಸುಮ್ಮನೆ ಟೈಮನ್ನು ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಓದೋ ವಯಸ್ಸಿನಲ್ಲಿ ಓದಬೇಕಾಗ್ತದೆ. ಒಂದು ಮಾತಿದೆ, ಓದೋ ವಯಸ್ಸಿನಾಗ ಆಟ ಹಿಡಿದು ಅಂದ್ರೆ ಜೀವನ ಪೂರ್ತಿ ಅದು ನಮಗೆ ಏನು ಮಾಡ್ತೈತಿ, ಆಟ ಆಡಿಸ್ತದ. ಆವಾಗ ಆಟ ಆಡೋ ಬದಲು ಏನು ಮಾಡಬೇಕು, ಸೊ ಇವಾಗ ಏನಾದ್ರು ಕಷ್ಟಪಡೋದು ಅಂದ್ರೆ ನಾವು ಜೀವನ ತುಂಬ ಪೂರ್ತಿಯಾಗಿ ಏನಾಗ್ಬೋದು, ಆರಾಮಾಗಿರ್ಬೋದು, ರೈಟ್? ಹಾಗಾಗಿ ಈ ಓದೋ ವಯಸ್ಸಿನಲ್ಲಿ ಆಟ ಆಡಿದ್ವು ಅಂದ್ರೆ ನಾಳೆ ಜೀವನ ಪೂರ್ತಿ ನಾವು ಅದೇನು ಮಾಡ್ತೈತಿ, ನಮ್ಗೆ ಆಟ ಆಡಿಸ್ತೈತಿ, ಬದುಕಕ್ಕೆ ಆಟ ಆಡಿಸ್ತೈತಿ. ಅವಾಗ ಕಷ್ಟಪಡೋ ಬದಲೇ ಸ್ವಲ್ಪ ಈ ಒಂದು ಸಮಯದಲ್ಲಿ ಏನಾದರೂ ಒಂದು ವಿಚಾರ ಒಂದು ಇಟ್ಕೊಂಡ ಸ್ವಲ್ಪ ಪ್ರಯತ್ನ ಪಟ್ರಿ, ಸ್ವಲ್ಪ ಏನಾದರೂ ಮನಸ್ಸುಗಳನ್ನ ಚೇಂಜ್ ಮಾಡಿ, ಮನಸ್ಥಿತಿಗಳನ್ನ ಚೇಂಜ್ ಮಾಡಿ, ಎಲ್ಲವೂ ಬಿಟ್ಟು ಹಾಕಿ ಏನಾದರೂ ಓದ್ರಂದ್ರೆ ಸೊ ಒಳ್ಳೆ ನಾಲೆಜನ್ನು ನೀವು ಏನು ಮಾಡ್ಬೋದು, ಗಳಿಸ್ಬೋದು. ಆತ್ಮೀಯರೇ, ಒಂದು ನೆನ್ಪಿಟ್ಕೋರಿ, ಇನ್ನೊಂದು ಕಾಲಿತ್ತು, ರಾಜರ ಕಾಲಿತ್ತು. ಆ ರಾಜರ ಕಾಲದಲ್ಲಿ ಏನಿತ್ತಪ್ಪ ಆ ಥರ ಇಡೀ ಜನನ ಏನಾಗ್ತಿದ್ರು ಅನ್ಸ್ತಿದ್ರು. ಯಾಕಂದ್ರೆ ರಾಜ್ಯಪ್ರಭುತ್ವ ಐತ್ರಿ. ರಾಜ್ಯಪ್ರಭುತ್ವ ಐತಂದ್ರೆ ಅದರ ಅರ್ಥ ಏನ್ ಹೇಳ್ರಿ, ಈ ಒಂದು ಪ್ರದೇಶಕ್ಕ ಹಲವಾರು ಪ್ರದೇಶಗಳಿಗೆ ಒಬ್ಬನೇ ರಾಜ. ಆ ರಾಜ ಏನ್ ಹೇಳ್ತದೆ ಎಲ್ಲ ಅದು ಫೈನಲ್ ಆಗಿಬಿಡ್ತದೆ. ಆ ರಾಜಪ್ರಭುತ್ವ ಆಯ್ತು. ಬಟ್ ಆ ಬ್ರಿಟಿಷರು ಅವಾಗ ಭಾರತಕ್ಕೆ ಏನಾದ್ರು ಹೇಳ್ರಿ ಆ ಬಂದ್ರಲ್ಲ, ಅವಾಗ ಏನಾಯ್ತು ಅಂದ್ರೆ ಚೇಂಜ್ ಆಯ್ತು. ಏನಾಯ್ತು, ಜಮೀನ್ದಾರಿ ಪದ್ಧತಿ ಬಂತು, ಸಾಹುಕಾರಗಳು ಬಂದ್ಬಿಟ್ರು, ಜಮೀನ್ದಾರಿ ಪದ್ಧತಿ ಬಂತು. ಸೊ ಊರಾಗ ಏನಾದ್ರು ನ್ಯಾಯ ಬತ್ತು ಏನಾದ್ರು ಮಾಡ್ಬೇಕಾದ್ರೆ ಜಮೀನ್ದಾರಿಗಳು ಬಂದ್ರು, ಸಾಹುಕಾರಗಳು ಬಂದ್ರು, ಪಂಚಿಕೆ ಮಾಡ್ತಿದ್ರು, ಮುಗಿಸ್ತಿದ್ರು. ಏನೋ ಒಂದು ಕಾರ್ಯಕ್ರಮ ಆಗಲಿ, ಒಂದ್ ಯಾವ್ದೋ ಒಂದು ಪಂಚ ಮುಗಿಬೇಕಾದ್ರ ಅವರ ಮೂಲ ಕಾರಣ ಆಗ್ತಿದ್ರು. ಅವ್ರಿಗೆ ನಾಲೆಜ್ ಇರ್ತಿತ್ತೋ ಗೊತ್ತಿಲ್ಲ, ಬಟ್ ಅಲ್ಲಿ ಒಂದು ವ್ಯಾಲ್ಯೂ ಇತ್ತು ಅವ್ರಿಗೆ. ರಾಜ್ಯ ಪ್ರಭುತ್ವದ ರಾಜ ವ್ಯಾಲ್ಯೂ ಇತ್ತು. ಬ್ರಿಟಿಷರ ಆದ ಕೂಡಲೇ ಇಲ್ಲಿ ಜಮೀನ್ದಾರಿಗಳಿಗೆ, ಸಾಹುಕಾರಗಳಿಗೆ ವ್ಯಾಲ್ಯೂ ಇತ್ತು. ಬಟ್ ನಾವು ಇಲ್ಲಿ ಬದುಕ್ತಾ ಇರೋದು 21ನೇ ಶತಮಾನ, ನೆನಪಿರ್ಲಿ ನಿಮಗೆ, ರೈಟ್? ಹಾಗಾದ್ರೆ 21ನೇ ಶತಮಾನದಲ್ಲಿ ಬದುಕ್ತಾ ಇದಾವ ಅಂದ್ರೆ ಇದರ ಅರ್ಥ ಏನ್ ಹೇಳ್ರಿ, ಇಲ್ಲಿ ರಾಜಪ್ರಭುತ್ವಕ್ಕೂ ಸಾಹುಕಾರಗಳಿಗೆ ಏನಿಲ್ಲ ಹೇಳ್ರಿ, ಬೆಲೆ ಇಲ್ಲ. ಬೆಲೆ ಇರೋದು ಒಂದೇ, ಯಾವ್ದಕ್ಕಪ್ಪ ಆತ್ರ ನಿಮ್ಮಲ್ಲಿರುವ ಜ್ಞಾನಕ್ಕೆ. ನೆನಪಿಟ್ಕೋರಿ, ಹೌದಾ? ಆ ಜ್ಞಾನ ನಿಮ್ಮಲ್ಲಿ ಏನಾದ್ರು ಬಹಳ ಅದ್ಭುತವಾಗಿ ಅರಳಿತ್ತಂದ್ರ ಇಡೀ ಜಗತ್ತ ನಿನ್ನ ಕಡೆ ಏನಾಗ್ತೈತಿ ಹೇಳ್ರಿ, ತಿರುಗಿ ನೋಡ್ತಾ ಇದೆ. ಅಂತ ಒಂದು ನಾಲೆಜ ಇವತ್ತು ಬದುಕ್ತಾ ಇದೆ, ಬೆಳೀತಾ ಇದೆ ಅನ್ನೋದು ಕಾರಣ ಶಿಕ್ಷಣ, ರೈಟ್? ಆ ಒಂದು ಶಿಕ್ಷಣವನ್ನ ಪಡ್ಕೊಂಡು ಆ ಒಳ್ಳೆ ಜ್ಞಾನವನ್ನ ನೀವೇನಾದ್ರು ಪಡ್ಕೊಂಡಿದ್ದೆ ಆದ್ರೆ ಖಂಡಿತ ಎಲ್ಲರೂ ನಿಮ್ಮ ಮಾತನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಅಂತ ಜ್ಞಾನವನ್ನ ಪಡೆಯುವಂತ ಕೆಲಸ ನಿಮ್ಮಿಂದ ಆಗಬೇಕು, ನಿಮ್ಮಿಂದ ಬದಲಾವಣೆ ಆಗಲಿ ಈ ಒಂದು ಜಗತ್ತಂತ ಹೇಳ್ತಾ, ಸೊ ಟೈಮನ್ನ ವೇಸ್ಟ್ ಮಾಡದೆ ಸೊ ಚೆನ್ನಾಗಿ ಸ್ಟಡಿ ಮಾಡಿ, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಎಸ್, ಇದೇ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಮೀಟ್ ಆಗೋಣ. ಅಲ್ಲಿ ತನಕ ಸ್ಟಡಿ ಮಾಡ್ತಾ ಇರಿ. Thank you ಸ್ನೇಹಿತರೆ, thank you one and all.